ರಾಜೇಶ್ ಮತ್ತು ಕೃತಿ ಹೊಸದಾಗಿ ಮದುವೆಯಾದ ಜೋಡಿ. ರಾಜೇಶ್ ಮೂಲತಃ ಕರ್ನಾಟಕದ ಬೆಂಗಳೂರಿನವನು. ಇವನ ಧರ್ಮಪತ್ನಿ ತುಮಕೂರಿನವಳು. ಅವಳ ಹೆಸರು ಕೃತಿ. ರಾಜೇಶ್ ತನ್ನ ತಂದೆಯ ದಿನಸಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುತ್ತಾನೆ ಮತ್ತು ಕೃತಿ ಕೂಡ ಆಗಾಗ ಅಂಗಡಿಗೆ ಬಂದು ಹೋಗ್ತಾ ಇರ್ತಾಳೆ. ರಾಜೇಶ್ ಅವರ ತಂದೆ ಸುಮಾರು 40 ವರ್ಷದಿಂದ ದಿನಸಿ ಅಂಗಡಿಯನ್ನು ನಡೆಸಿಕೊಂಡು ಬಂದಿರ್ತಾರೆ. ಹೇಳೋದಕ್ಕೆ ದಿನಸಿ ಅಂಗಡಿ, ನೋಡೋದಕ್ಕೆ ಸೂಪರ್ ಮಾರ್ಕೆಟ್ ಥರ ಇದ್ದ ಹಾಗೆ ಇತ್ತು. ದುಡ್ಡಿಗೆ ಯಾವುದೇ ರೀತಿಯ ಕೊರತೆ ಇರಲಿಲ್ಲ. ತುಂಬ ಶ್ರೀಮಂತರು ಕೂಡ. ರಾಜೇಶ್ ಮದುವೆಯಾಗಿ ಒಂದು ವರ್ಷ ಆಗಿರುತ್ತೆ. ರಾಜೇಶ್, ಅಪ್ಪ, ಅಮ್ಮ, ಸೊಸೆ ಎಲ್ಲರೂ ಖುಷಿ ಖುಷಿಯಿಂದ ಜೀವನ ಸಾಗಿಸ್ತಾ ಇರ್ತಾರೆ. ಆದರೆ ಒಂದು ದಿನ ರಾಜೇಶ್ನ ತಾಯಿ ಅನಾರೋಗ್ಯದಿಂದ ತೀರಿಕೊಳ್ಳುತ್ತಾರೆ. ಮನೆಯ ಎಲ್ಲ ವ್ಯವಹಾರಗಳನ್ನು ಅವರೇ ನೋಡಿಕೊಳ್ಳುತ್ತಿದ್ದರು. ದುಡ್ಡಿನ ವಿಚಾರ ಆಗಿರಬಹುದು, ಅಡಿಗೆ ಕೆಲಸ ಆಗಿರಬಹುದು, ಮನೆ ಕೆಲಸ ಆಗಿರಬಹುದು, ಎಲ್ಲ ರಾಜೇಶನ ತಾಯಿನೇ ನೋಡ್ಕೊತಾ ಇದ್ರು. ಆದರೆ ಈಗ ಎಲ್ಲ ಜವಾಬ್ದಾರಿಗಳು ಕೃತಿ ಮೇಲೆ ಬರುತ್ತೆ. ಆದರೆ ಅವಳಿಗೆ ಯಾವ ಕೆಲಸನೂ ಗೊತ್ತಿರಲಿಲ್ಲ. ಗಂಡ ಮತ್ತು ಮಾವ ಅಂಗಡಿಗೆ ಹೋಗಬೇಕು, ಕೃತಿ ಈಗ ಮನೆಯ ಎಲ್ಲ ಕೆಲಸ ಮಾಡಬೇಕು, ಅಡುಗೆ ಕೆಲಸ ಮಾಡಬೇಕು, ಸಂಪೂರ್ಣ ಎಲ್ಲ ಕೆಲಸ ಅವಳೇ ಮಾಡಬೇಕಿತ್ತು. ಆದರೆ ಕೃತಿಗೆ ಅಡುಗೆಯ ಕೆಲಸ ಬರ್ತಾ ಇರಲಿಲ್ಲ, ಮನೆ ಕೆಲಸ ಮಾಡೋಕೆ ಬರಲ್ಲ. ಕೃತಿ ತವರ ಮನೆಯಲ್ಲಿ ಸುಖದ ಸುಪ್ಪತ್ತಿನಲ್ಲಿ ಬೆಳೆದವಳು. ಒಂದು ಸಲನೂ ಮನೆ ಕೆಲಸ ಮಾಡಿದವಳಲ್ಲ, ಅಡುಗೆ ಮನೆಗಂತೂ ಹೋಗೇ ಇಲ್ಲ. ಹೀಗಿರುವಾಗ ಒಂದೇ ಸಲ ಮನೆಯ ಜವಾಬ್ದಾರಿಗಳೆಲ್ಲ ಅವಳ ಹೆಗಲ ಮೇಲೆ ಬಿದ್ದಾಗ ಹೊರಲಾರದ ಭಾರವಾಗಿರುತ್ತದೆ. ಕೃತಿ ಕಷ್ಟಪಟ್ಟು ಅಡುಗೆ ಮಾಡಲು ಶುರು ಮಾಡುತ್ತಾಳೆ, ಮನೆ ಕೆಲಸ ಕೂಡ ಮಾಡ್ತಾಳೆ. ಗಂಡ ಮಾವ ಒಂದು ಸಲ ಅಂಗಡಿಗೆ ಹೋದರೆ ಮತ್ತೆ ಮನೆಗೆ ಬರ್ತಾ ಇದ್ದದ್ದೇ ರಾತ್ರಿ 9 ಗಂಟೆ ಮೇಲೆ. ಮಧ್ಯಾಹ್ನ ಊಟ ಮಾಡೋದಕ್ಕೂ ಕೂಡ ಮನೆಗೆ ಬರ್ತಾ ಇರಲಿಲ್ಲ. ಯಾಕಂದರೆ ಅಂಗಡಿಯಲ್ಲಿ ತುಂಬ ಜನಗಳು ಇರ್ತಿದ್ರಿಂದ ಊಟದ ಬಾಕ್ಸನ್ನು ಮಧ್ಯಾಹ್ನ ಅವರೇ ಬಂದು ತೆಗೆದುಕೊಂಡು ಹೋಗ್ತಾ ಇದ್ರು. ಕೃತಿ ಈಗ ಎಲ್ಲ ಕೆಲಸವನ್ನು ಅವಳೇ ಮಾಡುತ್ತಿದ್ದರಿಂದ ತುಂಬ ಸುಸ್ತಾಗಿ ಹೋಗ್ತಾಳೆ. ಒಂದು ಸ್ವಲ್ಪನೂ ರೆಸ್ಟ್ ಅನ್ನೋದು ಸಿಗಲ್ಲ. ಒಂದು ದಿನ ತುಂಬ ಕೆಲಸ ಮಾಡಿ ಸುಸ್ತಾಗಿ ತಲೆ ತಿರುಗಿ ಇದ್ದಕ್ಕಿದ್ದಂತೆ ಕೆಳಗೆ ಬೀಳ್ತಾಳೆ. ತಕ್ಷಣ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗುತ್ತೆ. ನಂತರ ಡಾಕ್ಟರ್ ಹೇಳ್ತಾರೆ, ಕೃತಿ ಅವರು ಮೆಂಟಲಿ ತುಂಬ ಕುಗ್ಗಿದ್ದಾರೆ, ಅವರಿಗೆ ತುಂಬ ರೆಸ್ಟ್ ಅಗತ್ಯವಿದೆ ಮತ್ತು ಸ್ಟ್ರೆಸ್ ಮಾಡಿಕೊಳ್ಳಬಾರದು. ಇನ್ನೊಂದು ಸಲ ಇದೇ ರೀತಿ ಸ್ಟ್ರೆಸ್ಸಿಂದ ತಲೆ ತಿರುಗಿ ಬಿದ್ದರೆ ಜೀವಕ್ಕೆ ಅಪಾಯ ಬರುತ್ತೆ ಎಂದು ಡಾಕ್ಟರ್ ಸ್ಟ್ರಿಕ್ಟಾಗಿ ಹೇಳಿ ಹೋಗುತ್ತಾರೆ. ಇದಾದ ಮೇಲೆ ರಾಜೇಶ್ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾನೆ. ಮನೆ ಕೆಲಸ ಮಾಡೋದಕ್ಕೆ ಮತ್ತು ಅಡುಗೆ ಮಾಡೋದಕ್ಕೆ ಕೆಲಸದವರು ಯಾರಾದರೂ ಇದ್ದಾರಾ ಅಂತ ಹುಡುಕಾಟ ಆರಂಭ ಆಗುತ್ತೆ. ಸಾಕಷ್ಟು ಜನ ಅಡುಗೆ ಕೆಲಸದವರು, ಮನೆ ಕೆಲಸದವರು ಸಿಗ್ತಾರೆ. ಆದರೆ ಯಾರೂ ಕೂಡ ಇವರಿಗೆ ಸೆಟ್ ಆಗೋದಿಲ್ಲ. ನಂತರ ಅಂಗಡಿಗೆ ಬರುತ್ತಿದ್ದ ಗ್ರಾಹಕರಲ್ಲಿ ಕೇಳ್ತಾರೆ, ಯಾರಾದರೂ ಮನೆ ಕೆಲಸವನ್ನು ಚೆನ್ನಾಗಿ ಮಾಡುವವರಿದ್ದರೆ ದಯವಿಟ್ಟು ನಮಗೆ ತಿಳಿಸಿ ಎಂದು. ನಂತರ ಅಂಗಡಿಗೆ ಬಂದ ಒಬ್ಬ ಮಹಿಳೆ ಹೇಳುತ್ತಾಳೆ, ನನಗೆ ಗೊತ್ತಿರುವ ಒಬ್ಬ ಮನೆ ಕೆಲಸದವಳ ನಂಬರನ್ನು ನಿಮಗೆ ಕೊಡ್ತೇನೆ, ಅವಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳೆ ಅಂತ ಹೇಳಿ ಆ ಮನೆ ಕೆಲಸದವಳ ನಂಬರನ್ನು ರಾಜೇಶ್ಗೆ ಕೊಡ್ತಾಳೆ. ಅದರಂತೆ ರಾಜೇಶ್ ಕೂಡ ಆಕೆಗೆ ಫೋನ್ ಮಾಡಿ ಮನೆಗೆ ಬರುವಂತೆ ಹೇಳುತ್ತಾನೆ. ಇನ್ನು ಆ ಮನೆ ಕೆಲಸದವಳಿಗೆ ವಯಸ್ಸಾಗಿರುತ್ತೆ. ಅವಳ ಹೆಸರು ನಾಗಮ್ಮ. ಆಕೆ ರಾಜೇಶ್ ಅವರ ಮನೆಗೆ ಬರುತ್ತಾಳೆ ಮತ್ತು ರಾಜೇಶ್ಗೆ ಹೇಳುತ್ತಾಳೆ, ನನಗೆ ಈಗ 70 ವರ್ಷ, ಮನೆ ಕೆಲಸ, ಅಡುಗೆ ಕೆಲಸ ಮತ್ತು ಮಗು ನೋಡಿಕೊಳ್ಳುವ ಕೆಲಸ 30 ವರ್ಷದಿಂದ ಮಾಡ್ತಾ ಇದ್ದೇನೆ. ನನಗೆ ಈ ಕೆಲಸದಲ್ಲಿ 30 ವರ್ಷದ ತನಕ ಎಕ್ಸ್ಪೀರಿಯನ್ಸ್ ಇದೆ ಎಂದು. ಆಗ ರಾಜೇಶ್ ಒಂದು ಮಾತನ್ನು ಅಜ್ಜಿಗೆ ಕೇಳ್ತಾನೆ, ನಿಮಗೆ ವಯಸ್ಸಾಗಿದೆ ಅಂತ ನೀವೇ ಹೇಳಿದ್ರಿ. ಹೌದು, ನನಗೆ 70 ವರ್ಷ, ಆದರೆ ಅಡುಗೆ ಕೆಲಸ ಮನೆ ಕೆಲಸ ಮಾಡೋದಕ್ಕೆ ಏನು ತೊಂದರೆ ಇಲ್ಲ ಅಲ್ವಾ ಅಂತ. ಆಗ ಅದಕ್ಕೆ ಅಜ್ಜಿ ಹೇಳ್ತಾರೆ, ನನಗೆ ಮನೆ ಕೆಲಸ ಅಡುಗೆ ಕೆಲಸ ಮಾಡೋದು ನನ್ನ ಜೀವನದ ಒಂದು ಭಾಗ. ನನಗೆ ಆರೋಗ್ಯ ತುಂಬ ಚೆನ್ನಾಗಿದೆ, ತುಂಬ ಆ್ಯಕ್ಟಿವ್ ಆಗಿದ್ದೇನೆ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನೀವು ಏನು ತೊಂದರೆ ತಗೋಬೇಡಿ, ಯಾವುದೇ ಕಾರಣಕ್ಕೂ ಏನು ಯೋಚನೆ ಮಾಡಬೇಡಿ, ನಾನು ಎಲ್ಲ ಕೆಲಸನೂ ನೋಡ್ಕೊತೀನಿ ಅಂತ ಅಜ್ಜಿ ಹೇಳ್ತಾರೆ. ಇನ್ನು ಆ ಅಜ್ಜಿ ಮೂಲತಃ ಉತ್ತರ ಕರ್ನಾಟಕದಿಂದ ಬಂದಿದ್ದೇನೆ ಅಂತ ರಾಜೇಶ್ ಬಳಿ ಹೇಳ್ತಾರೆ. ಉತ್ತರ ಕರ್ನಾಟಕದಲ್ಲಿ ನಮಗೆ ದುಡ್ಡಿನ ವಿಷಯದಲ್ಲಿ ಸ್ವಲ್ಪ ತೊಂದರೆ ಆಯಿತು, ಹಾಗಾಗಿ ನಾವು ಬೆಂಗಳೂರಿಗೆ ಶಿಫ್ಟ್ ಆದ್ವಿ. ನನ್ನ ಮಗ ಕೂಡ ಬೆಂಗಳೂರಿನಲ್ಲಿ ಇದ್ದಾನೆ. ನನ್ನ ಸಂಬಂಧಿಕರೆಲ್ಲರೂ ಉತ್ತರ ಕರ್ನಾಟಕದಲ್ಲಿದ್ದಾರೆ. ಬೆಂಗಳೂರಿಗೆ ಬಂದು 10 ವರ್ಷ ಆಗಿದೆ ಅಂತ ಅಜ್ಜಿ ಹೇಳ್ತಾರೆ. ನಂತರ ಅಜ್ಜಿ ರಾಜೇಶ್ ಅವರ ಮನೆಯಲ್ಲಿ ಕೆಲಸ ಮಾಡಲು ಶುರು ಮಾಡಿಕೊಳ್ಳುತ್ತಾರೆ. ಮನೆ ಕೆಲಸನೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತಾರೆ. ಅಜ್ಜಿಗೆ ಪ್ರತಿ ತಿಂಗಳು ಸಂಬಳ ಎಷ್ಟು ಗೊತ್ತಾ? ರು 25,000. 25,000 ಸಂಬಳದ ಜೊತೆಗೆ ಪ್ರತಿ ತಿಂಗಳು ಆಕೆಗೆ 4 ರಜಾ ಕೂಡ ಕೊಡ್ತಿದ್ರು. ಇನ್ನು ಅಜ್ಜಿಯ ಕೆಲಸಗಳು ರಾತ್ರಿ ಅಡಿಗೆ ಮಾಡುವುದು ಮತ್ತು 3 ದಿನಕ್ಕೊಮ್ಮೆ ಮನೆ ಕಸ ಗುಡಿಸಿ ನೆಲ ಒರೆಸುವುದು, ಬೆಳಗ್ಗೆ ತಿಂಡಿ ರೆಡಿ ಮಾಡುವುದು, ಮಧ್ಯಾಹ್ನದ ಊಟವನ್ನು ದಿನಸಿ ಅಂಗಡಿಯ ಬಳಿ ತೆಗೆದುಕೊಂಡು ಹೋಗಿ ಕೊಡುವುದು. ಈ ರೀತಿ ಮನೆಯ ಎಲ್ಲ ಕೆಲಸಗಳನ್ನು ಅಜ್ಜಿಗೆ ವಹಿಸಲಾಗಿರುತ್ತದೆ. ಎಲ್ಲ ಅಡುಗೆಯನ್ನು ತುಂಬ ಪರ್ಫೆಕ್ಟಾಗಿ ಅಜ್ಜಿ ಮಾಡ್ತಾ ಇರ್ತಾರೆ. ಅದರಲ್ಲಿ ವೆರೈಟಿ ವೆರೈಟಿ ಅಡುಗೆಗಳನ್ನು ಮಾಡ್ತಾ ಇದ್ರು. ಅಷ್ಟೇ ಅಲ್ಲದೆ ರಾಜೇಶ್ ಕುಟುಂಬ ಕೂಡ ಅಜ್ಜಿನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು. ಅಜ್ಜಿ ಬೇಗನೆ ಆ ಮನೆಯವರಿಗೆ ಹೊಂದಿಕೊಂಡು ಹೋದರು. ಇನ್ನು ರಾಜೇಶ್ ಮತ್ತು ಅವರ ಕುಟುಂಬದವರು ಹೊರಗಡೆ ಹೋದರೆ ಅಜ್ಜಿಯನ್ನು ಕೂಡ ಸುತ್ತಾಡಿಸೋಕೆ ಕರೆದುಕೊಂಡು ಹೋಗ್ತಿದ್ರು. ಅಜ್ಜಿಗೂ ಸ್ವಲ್ಪ ಚೇಂಜ್ ಆಗುತ್ತೆ ಅಂತ ರಾಜೇಶ್ ಮತ್ತು ಕೃತಿ ವಾರದಲ್ಲಿ ಒಂದು ಕನ್ನಡ ಸಿನಿಮಾ ನೋಡೋದಕ್ಕೆ ಹೋಗ್ತಿರ್ತಾರೆ. ಅಜ್ಜಿನೂ ಕೂಡ ಜೊತೆಗೆ ಕರ್ಕೊಂಡು ಹೋಗ್ತಿರ್ತಾರೆ. ಯಾಕಪ್ಪ ಅಂತ ಅಂದರೆ ಅಜ್ಜಿಗೂ ಸ್ವಲ್ಪ ವಾತಾವರಣ ಬದಲಾದರೆ ಅವರ ಮನಸ್ಸಿಗೆ ಶಾಂತಿ ಇರುತ್ತದೆ ಎಂದು. ಹೋಟೆಲ್ಗಳಿಗೆ, ಸಿನಿಮಾಗಳಿಗೆ, ಶಾಪಿಂಗ್ಗೆ ಎಲ್ಲ ಕಡೆ ಹೀಗೆ ಅಜ್ಜಿನ ಕರ್ಕೊಂಡು ಹೋಗ್ತಾ ಇರ್ತಾರೆ. ಇದೇ ರೀತಿ ದಿನಗಳು ಕಳೆಯುತ್ತಿದ್ದಂತೆ ಅಜ್ಜಿಗೆ ಮನೆಯ ಜವಾಬ್ದಾರಿಯನ್ನು ಕೂಡ ಕೊಡಲಾಗುತ್ತೆ. ಕೃತಿ ತನ್ನ ಸ್ನೇಹಿತರ ಜೊತೆ ಸುತ್ತಾಡೋದಕ್ಕೆ ಶುರು ಮಾಡಿಕೊಳ್ತಾಳೆ. ಸಂಘ ಸಂಸ್ಥೆಗಳಿಗೆ ಸೇರಿಕೊಳ್ತಾಳೆ. ಅಜ್ಜಿ ಅಡುಗೆ ಕೆಲಸ ಮಾಡುತ್ತಾ ಮನೆ ಕೆಲಸ ಮಾಡುತ್ತಾ ಮನೆ ಜವಾಬ್ದಾರಿಯನ್ನು ಕೂಡ ನಿಭಾಯಿಸುತ್ತಾರೆ. 1000 ರೂಪಾಯಿ ಸಂಬಳ ಆಕೆಗೆ ಹೆಚ್ಚಾಗುತ್ತೆ. ಅಜ್ಜಿ ಮನೆಗೆ ಬಂದು ಕೆಲಸ ಶುರು ಮಾಡಿ ಸರಿಯಾಗಿ 2 ವರ್ಷ ತುಂಬುತ್ತೆ. ಅಜ್ಜಿ 2 ವರ್ಷದಲ್ಲಿ ಒಂದು ದಿನ ಕೂಡ ರಜಾ ಹಾಕಿಲ್ಲ. ಆದರೆ ಈ ಬಾರಿ 10 ದಿನ ರಜೆ ಕೇಳ್ತಾರೆ. ಯಾಕಂದರೆ ಅವರ ಊರಿನಲ್ಲಿ, ಅಂದರೆ ಉತ್ತರ ಕರ್ನಾಟಕದಲ್ಲಿ ತಮ್ಮ ಸಂಬಂಧಿಕರ ಮನೆಯಲ್ಲಿ ಏನೋ ಒಂದು ಫಂಕ್ಷನ್ ಇದೆ, ನಾನು 10 ದಿನ ಹೋಗಿ ಬರ್ತೀನಿ ಅಂತ. ಅದಕ್ಕೆ ರಾಜೇಶ್ ಹೇಳ್ತಾನೆ, ನೀವು 2 ವರ್ಷದಲ್ಲಿ ಒಂದು ದಿನ ಕೂಡ ರಜಾ ಹಾಕಿಲ್ಲ, ನೀವು ಆರಾಮವಾಗಿ ನಿಮ್ಮ ಊರಿಗೆ ಹೋಗಿ ಬನ್ನಿ, ನಾವು ಇಲ್ಲಿ ಹೇಗೋ ಮ್ಯಾನೇಜ್ ಮಾಡಿಕೊಳ್ಳುತ್ತೇವೆ ಅಂತ ಹೇಳ್ತಾನೆ. ಅದರಂತೆ ಅಜ್ಜಿ ತನ್ನ ಊರಿಗೆ ಹೋಗಿ ಫಂಕ್ಷನ್ ಮುಗಿಸಿಕೊಂಡು ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದು ಕೆಲಸ ಮಾಡಲು ಶುರು ಮಾಡಿಕೊಳ್ತಾರೆ. ಒಂದು ದಿನ ಏನಾಗುತ್ತೆ ಅಂತ ಅಂದರೆ ಕೃತಿ ಅವರ ತಂಗಿಯ ಮದುವೆ ಸೆಟ್ ಆಗಿರುತ್ತೆ. ಮದುವೆ ಡೇಟ್ಗೆ ಇನ್ನು 2 ತಿಂಗಳ ಸಮಯ ಇರುತ್ತೆ. ತಂಗಿ ಕೃತಿಗೆ ಕರೆ ಮಾಡಿ ಹೇಳ್ತಾಳೆ, ನೀನು ಮದುವೆಯಲ್ಲಿ ದಾರಿ ರಿಸೆಪ್ಷನ್ಗೆ ಹುಟ್ಟುಕೊಂಡಿದ್ದ ಸೀರೆಯ ಫೋಟೋ ಕಳಿಸು, ನಾನು ಅದೇ ರೀತಿಯ ಡಿಸೈನನ್ನು ಮಾಡಿಸಿಕೊಳ್ತೇನೆ ಅಂತ. ಹಾಗಾಗಿ ಕೃತಿ ವಾರ್ಡ್ರೋಬ್ ತೆಗೆದು ಸೀರೆ ಫೋಟೋ ಕಳಿಸೋಣ ಅಂತ ನೋಡ್ತಾಳೆ. ಮದುವೆ ಸೀರೆಗಳು ಯಾವುದೂ ಇರುವುದಿಲ್ಲ. ಮದುವೆಗೆ ಖರೀದಿ ಮಾಡಿದ ಸುಮಾರು 10ಕ್ಕೂ ಹೆಚ್ಚು ಸೀರೆ ಇದ್ದಕ್ಕಿದ್ದಂತೆ ಕಾಣೆಯಾಗಿರುತ್ತದೆ. ಒಂದೊಂದು ಸೀರೆಯ ಬೆಲೆಯು 4ರಿಂದ 8 ಲಕ್ಷದವರೆಗೆ ಬೆಲೆ ಬಾಳುತ್ತೆ. ಮದುವೆಯಾಗಿ 3 ವರ್ಷ ಆದ ಮೇಲೆ ಆ ಸೀರೆ ವಾರ್ಡ್ರೋಬ್ ಒಳಗೆ ಇಲ್ಲ ಅಂತ ಗೊತ್ತಾಗಿರುತ್ತೆ. ಕೃತಿಗೆ ಈಗ ಮದುವೆ ಸೀರೆಗಳನ್ನು ಬೇರೆ ಕಡೆ ಇಟ್ಟಿರುವ ನೆನಪು ಕೂಡ ಇಲ್ಲ. ಬಹುಶಃ ಅಮ್ಮನ ಮನೆಯಲ್ಲಿ ಏನಾದರೂ ಸೀರೆಯನ್ನು ಇಟ್ಟಿರಬಹುದಾ?
ಅಂತ ತಾಯಿಗೂ ಫೋನ್ ಮಾಡಿ ವಿಚಾರಿಸ್ತಾಳೆ. ಆದರೆ ತಾಯಿ ಮನೆಯಲ್ಲಿ ಕೂಡ ಸೀರೆಗಳು ಇರಲ್ಲ. ಮದುವೆಯಾದ ಸಮಯದಲ್ಲಿ ಮನೆಯಲ್ಲಿ ತುಂಬ ಜನ ನೆಂಟರಿದ್ದರು. ಯಾರಾದರೂ ತಗೊಂಡಿದ್ದಾರಾ ಗೊತ್ತಾಗಿಲ್ಲ. ಗಂಡ, ಹೆಂಡತಿ, ಮಾವ ಎಲ್ಲರೂ ಒಂದೇ ರೀತಿ ಯೋಚನೆ ಮಾಡ್ತಾರೆ. ಮದುವೆ ಸಮಯದಲ್ಲಿ ನೆಂಟರು ಯಾರೋ ಸೀರೆಯನ್ನು ಕದ್ದಿದ್ದಾರೆ ಅಂತ. ಆದರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡೋದೇ ಇಲ್ಲ. ಆಗ ಕೀರ್ತಿ ಹೇಳ್ತಾಳೆ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ. ಆದರೆ ರಾಜೇಶ್ ಮದುವೆಯಾಗಿ 3 ವರ್ಷ ಆಗಿದೆ, ನಾವು ಈಗ ಸೀರೆಯನ್ನು ನೋಡಿಕೊಂಡಿದ್ದೇವೆ, ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಎಂದು ಹೇಳಿ ಸಂಬಂಧಿಕರ ಮನೆಗಳಿಗೆ ಕರೆ ಮಾಡಿ ಸೀರೆ ಹುಡುಕುವ ಪ್ರಯತ್ನ ಮಾಡ್ತಾರೆ. ಆದರೆ ಸೀರೆ ಬಗ್ಗೆ ಯಾವುದೇ ಮಾಹಿತಿ ಸಿಗಲ್ಲ. ಹಾಗಾಗಿ ಎಲ್ಲರೂ ಸುಮ್ಮನೆ ಆಗ್ತಾರೆ. ಈ ಘಟನೆಯಾಗಿ 4 ತಿಂಗಳ ನಂತರ ಮತ್ತೊಂದು ಶಾಕ್ ಎದುರಾಗುತ್ತೆ. ಕೃತಿ ಮದುವೆಗೆ ಮಾಡಿಸಿಕೊಂಡಿದ್ದ ಒಡವೆಗಳನ್ನು ಒಂದು ಸಲ ನೋಡೋಣ ಅಂತ ಬೀರು ಬಾಗಿಲು ತೆಗೆಯುತ್ತಾಳೆ. ಒಡವೆಗಳು ಕೂಡ ಮಾಯವಾಗಿರುತ್ತದೆ. ಸ್ನೇಹಿತರೆ, ಈ ಬಾರಿ ಸ್ವಲ್ಪನೂ ಯೋಚನೆ ಮಾಡದೆ ಹಿಂದೆ ಮುಂದೆ ನೋಡದೆ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಿಡುತ್ತಾರೆ. ಯಾಕಪ್ಪ ಅಂತಂದರೆ ಮನೆಯಲ್ಲಿ ಕಳ್ಳತನ ಆಗಿರುವ ಒಡವೆಯ ಬೆಲೆ 50 ಲಕ್ಷ ರೂಪಾಯಿಗಿಂತ ಹೆಚ್ಚಿನದಾಗಿತ್ತು. ಅಧಿಕಾರಿಗಳು ಮನೆಗೆ ಬಂದ ಮೇಲೆ ಸೀರೆ ವಿಚಾರ ಕಳ್ಳತನ ಆಗಿರೋದು ಕೂಡ ಹೇಳ್ತಾರೆ. ಸ್ನೇಹಿತರೆ, ಸಹಜವಾಗಿಯೇ ಪೊಲೀಸ್ ಅಧಿಕಾರಿಗಳು ಅನುಮಾನ ಪಡೋದು ಮೂರನೆಯ ವ್ಯಕ್ತಿಯ ಮೇಲೆ. ಆ ಮನೆಯಲ್ಲಿ ಮೂರನೆಯ ವ್ಯಕ್ತಿ ಅಂತ ಇದ್ದದ್ದು ಆ ಮನೆ ಕೆಲಸದ ಅಜ್ಜಿ ಮಾತ್ರ. ಆ ಅಜ್ಜಿಯ ಬಗ್ಗೆ ರಾಜೇಶ್ನಲ್ಲಿ ಪೊಲೀಸರು ಅಧಿಕಾರಿಗಳು ಕೇಳ್ತಾರೆ. ಅದಕ್ಕೆ ರಾಜೇಶ್ ಮತ್ತು ಕೃತಿ ಹೇಳ್ತಾರೆ, ಇವರು ನಮ್ಮ ಸ್ವಂತ ಅಜ್ಜಿ ಇದ್ದ ಹಾಗೆ, ಇವರ ಮೇಲೆ ಅನುಮಾನ ಪಡುವ ಅಗತ್ಯವಿಲ್ಲ. ಇವರಿಗೆ ಈಗಾಗಲೇ 70 ವರ್ಷ ವಯಸ್ಸಾಗಿದೆ. ಸೀರೆ ಒಡವೆ ಕದ್ದು ಇವರು ಏನು ಮಾಡೋಕ್ಕೂ ಸಾಧ್ಯವಿಲ್ಲ. ಇವರ ಮೇಲೆ ನಮಗೆ ಯಾವುದೇ ಅನುಮಾನ ಇಲ್ಲ ಅಂತ ರಾಜೇಶ್ ಮತ್ತು ಕೃತಿ ಹೇಳ್ತಾರೆ. ಆದರೆ ಪೊಲೀಸ್ ಅಧಿಕಾರಿಗಳು ರಾಜೇಶ್ ಅವರ ಮನೆಯಲ್ಲಿ ಪ್ರತಿದಿನ ಯಾರೋ ಬರ್ತಾ ಇದ್ರು ಅಂತ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಳ್ತಾರೆ. ಅಜ್ಜಿ ಮನೆಯಲ್ಲೇ ಇರ್ತಾರೆ. ಆದರೆ ಹೊರಗಡೆಯಿಂದ ಪ್ರತಿದಿನ ಮನೆಯೊಳಗೆ ನಾಲ್ಕನೇ ವ್ಯಕ್ತಿ ಯಾರು ಬರ್ತಾ ಇದ್ರು ಅಂತಂದ್ರೆ ಪೇಪರ್ ಮತ್ತು ಹಾಲು ಹಾಕುವ ಒಬ್ಬ ವ್ಯಕ್ತಿ. ಈತನ ಹೆಸರು ಸೋಮಣ್ಣ. ಸೋಮಣ್ಣನ ಮೇಲೆ ಅನುಮಾನ ಪಡಲು ಒಂದು ಕಾರಣ ಇತ್ತು. ಯಾಕಂದರೆ ಸೋಮಣ್ಣ ತುಂಬ ಬಡವನಾಗಿದ್ದ. ಹಾಲು ಮತ್ತು ಪೇಪರ್ ಮಾರಿಕೊಂಡು ಜೀವನ ಸಾಗಿಸುತ್ತಿದ್ದ. ಇತ್ತೀಚೆಗೆ ಕಳೆದ ತಿಂಗಳಲ್ಲಿ ಹೊಸ ಕಾರನ್ನು ಕೂಡ ಖರೀದಿ ಮಾಡಿದ್ದಾನೆ. ಜೊತೆಗೆ ಒಂದು ಸೈಟನ್ನು ಕೂಡ ತೆಗೆದುಕೊಂಡಿದ್ದಾನೆ. ಸೈಟ್ ಮತ್ತು ಕಾರಿನ ಬೆಲೆ ಅಂದಾಜು ಏನಿಲ್ಲ ಅಂತ ಅಂದ್ರೂ 55ರಿಂದ 65 ಲಕ್ಷ ರೂಪಾಯಿ ಆಗುತ್ತೆ. ಊರಿನಲ್ಲಿ ಪ್ರತಿಯೊಬ್ಬರು ಹೇಳೋದು ಸೋಮಣ್ಣ ಬಡವ, ಅವನ ಬಳಿ ದುಡ್ಡಿಲ್ಲ, ಆದರೆ 4 ತಿಂಗಳಲ್ಲಿ 65 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿದ್ದಾದರೂ ಹೇಗೆ ಅನ್ನೋದು ಪೊಲೀಸರಿಗೆ ಅನುಮಾನ. ಹಾಗಂತ ಸುಮ್ಮನೆ ಅವರನ್ನು ಅರೆಸ್ಟ್ ಮಾಡೋದಕ್ಕೂ ಆಗಲ್ಲ, ಸುಮ್ಮನೆ ಸುಮ್ಮನೆ ಅನುಮಾನ ಪಡೋದಕ್ಕೂ ಆಗಲ್ಲ. ಸಾಕ್ಷಿ ಹುಡುಕಾಟದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಪ್ರಮುಖ ಆಧಾರ ಸಿಗುತ್ತೆ. ರಾಜೇಶ್ ಮತ್ತು ಕೃತಿ ಯಾವುದೋ ಕೆಲಸದ ಮೇಲೆ ಫೆಬ್ರವರಿ ತಿಂಗಳಲ್ಲಿ ಹೊರಗಡೆ ಹೋಗಿರುತ್ತಾರೆ. ಅದೇ ಸಮಯದಲ್ಲಿ ಸೋಮಣ್ಣ ರಾಜೇಶ್ ಅವರ ಮನೆಯೊಳಗೆ ಹೋಗಿರುವುದು ದೂರದಲ್ಲಿರುವ ಒಂದು CCTVಯಲ್ಲಿ ಸೆರೆಯಾಗಿರುತ್ತೆ. ಸೋಮಣ್ಣ ಮನೆಯೊಳಗೆ ಖಾಲಿ ಕೈಯಲ್ಲಿ ಹೋಗ್ತಾನೆ. ಆದರೆ ಮನೆಯಿಂದ ಹೊರಗಡೆ ಬರಬೇಕಾದ್ರೆ ಒಂದು ದೊಡ್ಡ ಕವರ್ ಹಿಡ್ಕೊಂಡು ಬರ್ತಾನೆ. ಈಗ ಈ ಘಟನೆ ಆದ ಮೇಲೆ ಕೂಡ ರಾಜೇಶ್ ಮತ್ತು ಕೃತಿ ಕೆಲಸದ ಮೇಲೆ ಜೂನ್ ತಿಂಗಳಲ್ಲಿ ಹೊರಗಡೆ ಹೋಗ್ತಾರೆ. ಅದೇ ಸಮಯದಲ್ಲಿ ಸೋಮಣ್ಣ ಮತ್ತೆ ಆ ಮನೆಯ ಒಳಗೆ ಈ ಸಾರಿ ಕೂಡ ಖಾಲಿ ಕೈಯಿಂದ ಒಳಗಡೆ ಹೋಗ್ತಾನೆ. ಮತ್ತೆ ಮನೆಯ ಹೊರಗಡೆ ಬರಬೇಕಾದ್ರೆ ಒಂದು ಬ್ಯಾಗನ್ನು ಹಿಡಿದುಕೊಂಡು ಬರ್ತಾನೆ. ಈ ಸಾಕ್ಷಿಯನ್ನು ಹಿಡ್ಕೊಂಡು ಪೊಲೀಸ್ ಅಧಿಕಾರಿಗಳು ತಕ್ಷಣ ಸೋಮಣ್ಣನನ್ನು ಅರೆಸ್ಟ್ ಮಾಡ್ತಾರೆ. ನಂತರ ಸೋಮಣ್ಣ ಎಲ್ಲ ಸತ್ಯವನ್ನ ಹೇಳ್ತಾನೆ. ಮನೆಯಲ್ಲಿ ಕೆಲಸ ಮಾಡ್ತಿದ್ದ 70 ವರ್ಷದ ಅಜ್ಜಿ ಬೇರೆ ಯಾರೂ ಅಲ್ಲ, ಆಕೆ ಸೋಮಣ್ಣನ ತಾಯಿ. ಸೋಮಣ್ಣನಿಗೆ ರಾಜೇಶ್ ಅವರ ಮನೆಯಲ್ಲಿ ತುಂಬ ದುಡ್ಡಿರೋದು ಗೊತ್ತಾಗುತ್ತೆ. ಸೋಮಣ್ಣ 10 ವರ್ಷದಿಂದ ರಾಜೇಶ್ ಅವರ ಮನೆಗೆ ಕನ್ನ ಹಾಕಬೇಕು ಅಂತ ಪ್ರಯತ್ನ ಪಡುತ್ತಿರ್ತಾನೆ. ಆದರೆ ಅದು ಸಾಧ್ಯ ಆಗಿರಲಿಲ್ಲ. ಆದರೆ ರಾಜೇಶ್ ಅವರು ಯಾವಾಗ ಕೆಲಸದವರನ್ನು ಹುಡುಕುತ್ತಾ ಇದ್ದಾರೆ ಅಂತ ಸೋಮಣ್ಣನ ಕಿವಿಗೆ ಬೀಳುತ್ತೋ ಆಗ ಅವನು ಒಂದು ಉಪಾಯ ಮಾಡ್ತಾನೆ. ಆ ಉಪಾಯವೇ ಅಜ್ಜಿಯನ್ನು ಅವರ ಮನೆಗೆ ಕೆಲಸಕ್ಕೆ ಕಳಿಸೋದು. ಸೋಮಣ್ಣ ಸೀರೆ ಒಡವೆ ಮಾರಿ ಬಂದ ದುಡ್ಡಲ್ಲಿ ಮಜಾ ಮಾಡ್ತಿರ್ತಾನೆ. ಆ ಸೀರೆ ಒಡವೆಯನ್ನು ಮತ್ತೆ ವಾಪಸ್ ಬರುವ ಹಾಗೆ ಅಧಿಕಾರಿಗಳು ಸೋಮಣ್ಣನಿಗೆ ಹೇಳ್ತಾರೆ. ಅದರಂತೆ ಅವನು ತೆಗೆದುಕೊಂಡಿದ್ದ ಸೈಟ್ ಮತ್ತು ಕಾರನ್ನು ಮಾರಿ ಅದರ ಜೊತೆಗೆ ಇನ್ನೂ ಸ್ವಲ್ಪ ಹೆಚ್ಚಿನ ದುಡ್ಡನ್ನು ಕೊಟ್ಟು ಸೀರೆ ಮತ್ತು ಒಡವೆಗಳು ವಾಪಸ್ ಬರುವ ಹಾಗೆ ಪೊಲೀಸ್ನವರು ಮಾಡುತ್ತಾರೆ. ಕೇವಲ 2 ದಿನಗಳಲ್ಲಿ ಈ ಕೇಸನ್ನು ಪೊಲೀಸರು ಸಾಲ್ವ್ ಮಾಡುತ್ತಾರೆ. ಈ ಕಥೆಯಲ್ಲಿ ಅಜ್ಜಿ ಒಂದು ಸಲ ಉತ್ತರ ಕರ್ನಾಟಕದಲ್ಲಿ ಫಂಕ್ಷನ್ ಇದೆ, ನಾನು ಫಂಕ್ಷನ್ ಮುಗಿಸಿಕೊಂಡು ಮತ್ತೆ ವಾಪಸ್ ಬರ್ತೀನಿ ಅಂತ ಹೇಳಿದರು. ಆದರೆ ಅಜ್ಜಿ ಉತ್ತರ ಕರ್ನಾಟಕಕ್ಕೆ ಹೋಗಿರಲಿಲ್ಲ. ಅಜ್ಜಿ ಕದ್ದಿದ್ದ ಒಡವೆ ಮತ್ತು ಸೀರೆಗಳನ್ನು ಮಾರಿ ದುಡ್ಡು ತರೋದಕ್ಕೆ ಹೋಗಿದ್ರು. ಕೃತಿ ಮದುವೆ ಸಮಯದಲ್ಲಿ ತೆಗೆದುಕೊಂಡಿದ್ದ ಸೀರೆಯನ್ನು ಮತ್ತು ಒಡವೆಗಳನ್ನು ಅಜ್ಜಿ ಕದೀತಾರೆ. ಯಾಕಂದರೆ ಕೃತಿ 2 ವರ್ಷದಿಂದ ಮದುವೆಯಲ್ಲಿ ತೆಗೆದುಕೊಂಡಿದ್ದ ಸೀರೆ ಹಾಗೂ ಆ ಒಡವೆಗಳ ಬಗ್ಗೆ ಮಾತನಾಡುವುದಿಲ್ಲ. ಅಜ್ಜಿ ಇದು ಒಳ್ಳೆಯ ಉಪಾಯ ಎಂದು ತಿಳಿದು ಆ ಒಡವೆ ಮತ್ತು ಸೀರೆಗಳನ್ನು ಮಗನ ಜೊತೆ ಸೇರಿ ಕದೀತಾಳೆ. ಈಗ ಅಜ್ಜಿ ಮತ್ತು ಸೋಮಣ್ಣ ಜೈಲು ಪಾಲಾಗಿದ್ದಾರೆ. ಆದರೆ ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ಕೆಲಸವನ್ನು ಅಜ್ಜಿ ಮಾಡುತ್ತಾರೆ. ಸ್ವಂತದವರ ಹಾಗೆ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು ರಾಜೇಶ್ ಕುಟುಂಬದವರು. ಯಾವುದನ್ನು ಕಡಿಮೆ ಮಾಡಿರಲಿಲ್ಲ ಅಜ್ಜಿಗೆ. ಬೆಂಗಳೂರಿನಲ್ಲಿ ಈಗ ಈ ರೀತಿಯ ಕಳ್ಳತನ ಅಭ್ಯಾಸ ಆಗಿ ಹೋಗಿದೆ. ಕುಟುಂಬಕ್ಕೆ ಸಂಬಂಧಪಟ್ಟ ಮೂರನೇ ವ್ಯಕ್ತಿಗಳನ್ನು ಯಾವುದೇ ಕಾರಣಕ್ಕೂ ನಂಬಬಾರದು. ಈಗಿನ ಕಾಲದಲ್ಲಿ ಯಾರು ಯಾವಾಗ ಹೇಗೆ ಉಲ್ಟ ಹೊಡೆಯುತ್ತಾರೆ ಅಂತ ಗೊತ್ತಾಗೋದಿಲ್ಲ. ಕೆಲಸ ಮಾಡೋಕ್ಕೆ ಬಂದಿರುವ ವ್ಯಕ್ತಿಗಳಿಗೆ ಮನೆ ಕೀ ಕೊಡುವುದು, ಮನೆ ವಿಚಾರಗಳನ್ನು ಅವರಿದ್ದಾಗ ಮಾತನಾಡುವುದು, ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಮಾತನಾಡುವುದು ಮಾಡಬಾರದು. ಇವೆಲ್ಲ 100ಕ್ಕೆ 100ರಷ್ಟು ಯಾವತ್ತಿದ್ದರೂ ಸಹ ಡೇಂಜರ್. ಮನೆಯಲ್ಲಿ ಮೂರನೇ ವ್ಯಕ್ತಿ ಎಂಟ್ರಿ ಆದರೆ ಅವರ ಪಾಡಿಗೆ ಅವರು ಏನು ಕೆಲಸ ಇದೆಯೋ ಅದನ್ನು ಮಾಡಿಕೊಂಡು ವಾಪಸ್ ಹೋಗ್ತಾ ಇರಬೇಕು ಅಷ್ಟೇ. ಅವರನ್ನು ನಂಬಿ ಮನೆ ಬೀಗದ ಕೀ ಕೊಟ್ವಿ ಅಂತ ಅಂದರೆ ನಾವು ಕೆಟ್ವಿ ಅಂತಾನೆ ಅರ್ಥ. ಸ್ನೇಹಿತರೆ, ಇವತ್ತಿನ ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.